ದೇಶದಲ್ಲೇ ಇದೇ ಮೊದಲ ಅದ್ಭುತ ಆಮಂತ್ರಣ. ದೇಶದ ಇತಿಹಾಸದಲ್ಲೇ ಬಹುಶಃ ಇದೇ ಅತ್ಯದ್ಭುತ ಆಮಂತ್ರಣವಿರಬಹುದು ಎಂಬುದು ನನ್ನ ಅನಿಸಿಕೆ. ಹೌದು, ನೂರಾರು ಕೋಟಿ ಖರ್ಚು ಮಾಡಿ ಮದುವೆ ಮಾಡಿದ ಅಗರ್ಭ ಶ್ರೀಮಂತರು ಲಕ್ಷಾಂತರ ರೂಪಾಯಿಯ ಲಗ್ನಪತ್ರವನ್ನು ಬೆಳ್ಳಿತಟ್ಟೆಯಲ್ಲಿಟ್ಟು ನೀಡಿ ಮದುವೆಗೆ ಆಮಂತ್ರಿಸಿರಬಹುದು. ಖಾಸಗಿ ಶಾಲೆಯ ವ್ಯವಸ್ಥಾಪನಾ ಮಂಡಳಿ ಆಮಂತ್ರಣ ಪತ್ರಿಕೆ ಮಾಡಿ ಮೊಬೈಲ್ಗಳ ಮೂಲಕ, ಮೇಲ್ ಮೂಲಕ ಮಾಹಿತಿ ನೀಡಿ ಪಾಲಕರ ಸಭೆ ಮಾಡಿರಬಹುದು. ದೊಡ್ಡ ದೊಡ್ಡ ಪರದೆಯ ಮೂಲಕ ಜಾಹೀರಾತುಗಳನ್ನು ನೀಡಿ ದೃಶ್ಯ, ಶ್ರವ್ಯ ಮುದ್ರಣ ಮಾಧ್ಯಮಗಳ ಮೂಲಕ ಸ್ವಾಗತ ಕೋರಿರಬಹುದು. ಆದರೆ ಇದೇ ಮೊದಲ ಬಾರಿಗೆ ಕರ್ನಾಟಕದ ಸರಕಾರಿ ಶಾಲೆಯ ಮಕ್ಕಳು ಊರು ತುಂಬ ಪ್ರಭಾತಪೇರಿ ಮಾಡುವ ಮೂಲಕ ಇದೇ ತಿಂಗಳು ನವೆಂಬರ್ 14ನೇ ತಾರೀಕಿನಂದು ಮಕ್ಕಳ ದಿನಾಚರಣೆಯ ದಿನ ರಾಜ್ಯದ ಸರಕಾರಿ ಶಾಲಾ ಕಾಲೇಜುಗಳಲ್ಲಿ ಪಾಲಕ ಶಿಕ್ಷಕರ ಮಹಾಸಭೆಗೆ ಬಾಜಾಭಜಂತ್ರಿ ಮೂಲಕ ಸಂಚರಿಸಿ ಎಲ್ಲೆಡೆ ಸಂಚಲನ ಮೂಡಿಸಿದ್ದು ಬಹುಶಃ ಇದೇ ಮೊದಲು, ಅದು ಕರ್ನಾಟಕದಲ್ಲಿ ಎಂಬುದು ಇನ್ನೂ ವಿಶೇಷ. ಕರ್ನಾಟಕ ಸರ್ಕಾರದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಇಲಾಖೆಯ ಸಚಿವ ಮಧು ಬಂಗಾರಪ್ಪನವರ ವಿಭಿನ್ನ, ವಿಶಿಷ್ಟ, ವಿಶೇಷವಾದ ಯೋಜನೆ, ಯೋಚನೆ, ಆಲೋಚನೆ ಸರಕಾರಿ ಶಾಲಾ ಕಾಲೇಜುಗಳ ವಿದ್ಯಾರ್ಥಿ, ಉಪನ್ಯಾಸಕ, ಶಿಕ್ಷಕ, ಪಾಲಕರ ನಡುವೆ ಸೇತುವೆಯಾಗಿ ನಿಂತಿದೆ. ಬಡವರ ಮಕ್ಕಳು ಬೆಳೆದರೆ ಇದಕ್ಕಿಂತ ಖುಷಿಯ ಸಂಗತಿ ಇನ್ನೊಂದಿಲ್ಲ. ಸಕಲ ಪಾಲಕ, ಪೋಷಕ, ಶಿಕ್ಷಕ, ಉಪನ್ಯಾಸಕ, ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿ ಸರಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗಿಂತ ಕಡಿಮೆಯೇನಿಲ್ಲ ಎಂಬುದನ್ನು ಸಾಬೀತುಪಡಿಸಿದಾಗ ಈ ವರ್ಷದ ಮಕ್ಕಳ ದಿನಾಚರಣೆ ನಿಜಕ್ಕೂ ಅರ್ಥಪೂರ್ಣವಾಗುತ್ತದೆ. ಸ್ಟೋರಿ ಸುರೇಶ ಬಳಗಾನೂರು.
PTM ಅಂದರೆ ಪೇರೆಂಟ್ಸ್ ಮತ್ತು ಟೀಚರ್ಸ್ ಅವರ ಮೀಟಿಂಗ್, ಅಂದರೆ ಪೋಷಕರು ಮತ್ತು ಶಿಕ್ಷಕರ ನಡುವೆ ಇರ್ತಕ್ಕಂಥ ಮೀಟಿಂಗು. ಆ ಮೀಟಿಂಗ್ ಏನಿದೆ ನವೆಂಬರ್ 14ಕ್ಕೆ ನಡೆಯುತ್ತೆ. ಕಾರಣ, ತಾವು ತಮ್ಮ ಮಕ್ಕಳ ಯಾವ ಶಾಲೆಯಲ್ಲಿ ಓದ್ತಾ ಇದ್ದಾರೋ ಆ ಶಾಲೆಗೆ ಹೋಗಿ ಆ ಮಕ್ಕಳ ಪ್ರಗತಿಯ ಬಗ್ಗೆ, ಆ ಮಕ್ಕಳ ಒಂದು ಪ್ರೋತ್ಸಾಹದಾಯಕ ನುಡಿಗಳನ್ನು ಆಡಲಿಕ್ಕಾಗಿ ತಾವೆಲ್ಲರೂ ಅವತ್ತಿನ ದಿವಸ ಶುಕ್ರವಾರ ದಿನ ಏನೇ ಕೆಲಸ ಕಾರ್ಯಗಳಿದ್ದರು, ಯಾವುದೇ ಒಂದು ಕೆಲಸ ಇದ್ರೂ ಕೂಡ ಅವತ್ತಿನ ದಿನ ರಜೆ ಹಾಕಿ ದಯವಿಟ್ಟು ತಾವೆಲ್ಲರೂ ಏನಪ್ಪ ಅಂದರೆ 14 ನವೆಂಬರ್ ಶುಕ್ರವಾರದಂದು 10 ಗಂಟೆಗೆ ಆಯಾ ಶಾಲೆಯಲ್ಲಿ ಬರಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದ್ತಕ್ಕಂತಹ ಮಕ್ಕಳು ಅವರ ತಂದೆ ತಾಯಿಗಳು ಕಡ್ಡಾಯವಾಗಿ ಆ ಪ್ರೌಢಶಾಲೆಗೆ ಆ ನವೆಂಬರ್ 14ರಂದು ಆಗಮಿಸಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಈ ಒಂದು ತಮ್ಮ ಓಣಿಯಲ್ಲಿ ಬಂದು ಸಹ ನಾವು ತಮಗೆ ಆಹ್ವಾನವನ್ನು ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಸ್ವೀಕರಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ತಾ.